Ballari.
ನನ್ನ ತಮ್ಮ ಮನೆಗೆ ಬರ್ತಾನೆ ಅಂತ ಕಾಯ್ತಾ ಕೂತಿದ್ದೇನೆ, ಅವನು ಇಲ್ಲ ಅನ್ನೋದನ್ನ ನಂಬೋದಕ್ಕಾಗ್ತಾ ಇಲ್ಲ. ತಮ್ಮನನ್ನ ನೆನೆದು ಬಿಕ್ಕಿ ಬಿಕ್ಕಿ ಅತ್ತ ಮೃತ ರಾಜಶೇಖರ್ ಅವರ ಅಕ್ಕ ಉಮಾ. ನಮ್ಮ ಮನೆಗೆ ತಮ್ಮನೇ ಜೀವನಕ್ಕೆ ಆಧಾರವಾಗಿದ್ದ, ಇದೀಗ ಆತನನ್ನ ಕಳೆದುಕೊಂಡು ನಾವು ಅನಾಥರಾಗಿದ್ದೇವೆ. Republic Kannada ದ ಮುಂದೆ ತಮ್ಮನನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ ರಾಜಶೇಖರ್ ಅವರ ಸಹೋದರಿ. ಶಬರಿಮಲೆಯಿಂದ ಪ್ರಸಾದವನ್ನ ತಂದಿದ್ದೀನಿ ಬಾ ಅಂದಿದ್ದ. ನನ್ನ ಗಂಡ ತೀರ್ಕೊಂಡ ಮೇಲೆ ನನಗೆ ತಮ್ಮನೇ ಆಸರೆಯಾಗಿದ್ದ. ನಿನ್ನ ಮಕ್ಕಳನ್ನ ನಾನು ನೋಡಿಕೊಳ್ತೇನೆ ಅಂತ ಹೇಳಿದ್ದ. ರಾಜಶೇಖರ್ ನೆನೆದು ಕಣ್ಣೀರಿಟ್ಟ ಸಹೋದರಿ ಉಮಾ.
ನಮ್ಮ ಅಪ್ಪ ತೀರ್ಕೊಂಡು ಹೋಗ್ಬಿಟ್ರು, ನಮ್ಮ ಹಸ್ಬೆಂಡ್ ಇಲ್ಲ, ನಮ್ಮ ತಮ್ಮವ್ರು ಇಬ್ರು ಇದ್ದಾರಂತ ಅದೊಂದು ಧೈರ್ಯ ಇತ್ತು ನಮಗೆ. ನಮ್ಮ ತಮ್ಮ ದೊಡ್ಡಾತ, ಮನೆಗ್ ದೊಡ್ಡ ದಿಕ್ಕ ಅವನೇ. ಅವನ್ ಇಲ್ದಂಗ ಆಗ್ಬಿಟ್ಟ, ನಮಗೆ ಆಧಾರ ಇಲ್ದಂಗ ಆಗ್ಬಿಟ್ಟೈತೆ, ದುಡ್ಡೇನು ಇಲ್ದಂಗ ಆಗ್ಬಿಟ್ಟೈತೆ, ನಮ್ಗೆ ಸಂಕಟ ಬರ್ತದೆ ಸರ್.
ಎಲ್ಲಿ ಎಲ್ಲಿ
ನಮ್ ತಮ್ಮವ್ರು ಇರ್ತಾರಂತ ಅದೊಂದು ಧೈರ್ಯ ಇತ್ತು ನನಗೆ. ಗಂಡ ಕಳ್ಕೊಂಡ್ರು ನಮ್ ತಮ್ಮನವ್ರು ಅದಾರ ಎಂಬುದೊಂದು ಇತ್ತದು. ಇವಾಗ ನಮ್ ತಮ್ಮ ಇಲ್ದಂಗ ಆಗ್ಬಿಟ್ಟು ಸರ್, ನಮ್ಗ್ ದೊಡ್ಡ ದಿಕ್ಕೇ ಇಲ್ಲ, ನಮಗೆ ಆಧಾರನೇ ಇಲ್ಲ ಸರ್. ನನಗಿಬ್ರು ಮಕ್ಕಳಿದಾರ, ನಮ್ ತಮ್ಮನ್ನ ನೋಡ್ಕೊಂಡ್ ಬದುಕಂತಿದ್ದೆ ನಾನು.
ಆರ್ಥಿಕ ಪರಿಸ್ಥಿತಿ ಹೇಗಮ್ಮ?
ನಾವು ಬಡ ಕುಟುಂಬ ಸರ್, ನಮಗೇನು ಆಸ್ತಿ ಪಾಸ್ತಿ ಏನಿಲ್ಲ ಸರ್. ಚಿಕ್ಕ ಅಂಗಡಿ ಇಟ್ಕೊಂಡು ಬದುಕ್ತಿದ್ವಿ ಸರ್ ನಾವು.
ಅವತ್ತು ಎಷ್ಟು ಗಂಟೆಗೆ ಹೊರಗೋದ್ರಮ್ಮ ರಾಜಶೇಖರ್ ಅವರು?
ಅವತ್ತು ಎಷ್ಟು ಗಂಟೆಗೆ ಹೋಗಾರ ಗೊತ್ತಿಲ್ಲ ಸರ್, ನಾವ್ ಇಲ್ಲಿಲ್ಲ. ನಾವ್ ಅತ್ತೆ ಮನೆಗೆ, ನಮ್ಮ ಅತ್ತೆ ನಮ್ಮ ಮಾವ ಇದ್ದು ನಾವ್ ಅಲ್ಲೇ ಇದ್ವಿ ಸರ್. ಹಿಂಗಿಂಗಂತ 12:30 ಫೋನ್ ಮಾಡಿ ಹೇಳಿದ್ರು ಸರ್. ನಾವ್ ಅಷ್ಟೊತ್ನಾಗ ಬರಕ್ ನಮ್ಮ ಮನೆಗ್ ಗಂಡ್ಮಕ್ಳಿಲ್ಲ, ಅಷ್ಟೊತ್ನಾಗ ಬರಕ್ಕೂ ಆಗೋದಿಲ್ಲ ಸರ್. ಬೆಳಿಗ್ಗೆ ಎದ್ದು ಬಸ್ಸಿಗೆ ಬಂದ್ವಿ ಸರ್ ನಾವು. ಅವಾಗ ನಮಗೆ ಗೊತ್ತಾಗ್ಯದ ಸರ್, ಬೆಳಿಗ್ಗೆವರೆಗೆ ನನಗೆ ಏನು ಗೊತ್ತಾಗಿಲ್ಲ.
ನಿಮ್ ಜೊತೆ ಯಾವಾಗ ಮಾತಾಡಿದ್ರಮ್ಮ ರಾಜಶೇಖರ್ ಲಾಸ್ಟ್?
ರಾಜಶೇಖರ್ ಅವರು ಶಬರಿಮಲೆಗೆ ಅಭಿಷೇಕ ಮಾಲಾಕಿದ್ವಿ ಸರ್. ಸೋಮವಾರ ಬಂದಾನ, ಮಂಗಳವಾರ ಮಾಡಿದ್ದೆ ನಾನು. ಬಂದೇನಪ್ಪ ಊರಿಂದ ಅಂದ್ರೆ, ಹ್ಞೂ ಬಂದಿನಕ ಪ್ರಸಾದ ತಗೊಂಡೋಗಂತೆ ಬಾ ಅಂತ ಕರೆದ ಸರ್. ಪ್ರಸಾದ ತಗೊಂಡೋಗು ಬಾಕ ಬಾಕ ಅಂತ, ಬರಕ್ ಆಗೋದಿಲ್ಲಪ್ಪ ಮೊನ್ನೆ ಬಂದೋಗಿನಿ ಅಂತ ಹೇಳ್ದೆ ಸರ್. ಪ್ರಸಾದ ತಗೊಂಡೋಗ ಬಾಕ ಅಂತ ಕರ್ದ ಸರ್.
ಫೋನ್ಯಾಗ ಮಾತಾಡಿದ್ದಮ್ಮ ನೇರವಾಗಿ?
ಅಷ್ಟೇ ಸರ್, ಮಕ್ಕ ಕೂಡ ನೋಡಿಲ್ಲ ಸರ್. ನಿನಗ್ ನಾನದಿನಕ್ಕ ಅಂತ ಧೈರ್ಯ ಹೇಳ್ತಿದ್ದೆ ಸರ್, ಅಂತ ಧೈರ್ಯನೇ ಇಲ್ದಂಗ ಆಗ್ಬಿಡ್ತು ನನ್ ಮಕ್ಕಳಿಗೆ. ನಾನದಿ ನಿನ್ ಮಕ್ಕಳು ನೋಡ್ಕಂತೀನಿ, ನಾನದಿನಕ್ಕ ಅಂತ ಒಂದ್ ಧೈರ್ಯ ಕೊಡ್ತಿದ್ದೆ ನನಗ್ ನಮ್ ದೊಡ್ಡ ತಮ್ಮ. ಅವನೇ ಇಲ್ದಂಗ ಆಗ್ಬಿಟ್ಟು ಸರ್. ಇವಾಗ ನಮ್ ಪರಿಸ್ಥಿತಿ ಏನ್ ಸರ್?
ಸರ್ಕಾರಕ್ಕೆ ಏನು ಹೇಳಕ್?
ಇಲ್ಲಿ ಬಂದಿದ್ರಮ್ಮ? ಯಾರಾದ್ರೂ ಬಂದಿದ್ರ ಮನೆಗೆ ನಿನ್ನೆ? ಬಂದು ಹೋದ್ರ?
ಸರ್ ಅವ್ರು, Bharath Reddy ಸರ್ ಅವರು, ವಿಕ್ಕಿ ಅಣ್ಣ ಅವರೆಲ್ಲ ಬಂದಿದ್ರು ಸರ್, ಗಣೇಶ್ ಸರ್ ಅವರು. ನಾವು ನಿಮ್ಮ
ಬ್ಯಾನರ್ ಗಲಾಟೆಯಲ್ಲಿ ಜೀವ ಬಿಟ್ಟ ರಾಜಶೇಖರ್ ಸಾವಿಗೂ ಮುನ್ನ ಅಯ್ಯಪ್ಪನ ದರ್ಶನ ಮಾಡಿದ್ದ. ರಾಜಶೇಖರ ಸಾವಿಗೂ 2 ದಿನದ ಮುನ್ನ ಮಾಲೆ ತೆಗೆದಿದ್ದ ರಾಜಶೇಖರ್. ಮಾಲೆ ಬಿಚ್ಚಿದ 2 ದಿನಕ್ಕೆ ರಾಜಶೇಖರ್ ದುರಂತ ಅಂತ್ಯ ಕಂಡಿದ್ದಾನೆ. ರಾಜಶೇಖರ್ ದಾರುಣವಾಗಿ ಸಾವನ್ನಪ್ಪಿದ್ದಾನೆ. ಶಬರಿಮಲೆಗೆ ಮಾಲೆ ಹಾಕಿ ವ್ರತ ಮಾಡಿ ಬಂದಿದ್ದ ರಾಜಶೇಖರ್. ಮಾಲೆ ತೆಗೆದು 2 ದಿನಕ್ಕೆ ರಾಜಶೇಖರ್ ಮೃತಪಟ್ಟಿದ್ದಾನೆ. ರಾಜಶೇಖರ್ ಶಬರಿಮಲೆಗೆ ಇರುಮುಡಿ ಕಟ್ಟುವಾಗ ಅವರ ತಾಯಿ, ಅವರ ಸಹೋದರಿಯರೆಲ್ಲ ಜೊತೆಗಿದ್ರು. ಮಾಲೆ ಬಿಚ್ಚಿ 2 ದಿನಕ್ಕೆ ರಾಜಶೇಖರ್ ಮೃತಪಟ್ಟಿದ್ದಾನೆ.
Ballari.
ನನ್ನ ತಮ್ಮ ಮನೆಗೆ ಬರ್ತಾನೆ ಅಂತ ಕಾಯ್ತಾ ಕೂತಿದ್ದೇನೆ, ಅವನು ಇಲ್ಲ ಅನ್ನೋದನ್ನ ನಂಬೋದಕ್ಕಾಗ್ತಾ ಇಲ್ಲ. ತಮ್ಮನನ್ನ ನೆನೆದು ಬಿಕ್ಕಿ ಬಿಕ್ಕಿ ಅತ್ತ ಮೃತ ರಾಜಶೇಖರ್ ಅವರ ಅಕ್ಕ ಉಮಾ. ನಮ್ಮ ಮನೆಗೆ ತಮ್ಮನೇ ಜೀವನಕ್ಕೆ ಆಧಾರವಾಗಿದ್ದ. ಇದೀಗ ಆತನನ್ನ ಕಳೆದುಕೊಂಡು ನಾವು ಅನಾಥರಾಗಿದ್ದೇವೆ. republic kannada ದ ಮುಂದೆ ತಮ್ಮನನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ ರಾಜಶೇಖರ್ ಅವರ ಸಹೋದರಿ. ಶಬರಿಮಲೆಯಿಂದ ಪ್ರಸಾದವನ್ನ ತಂದಿದ್ದೀನಿ ಬಾ ಅಂದಿದ್ದ. ನನ್ನ ಗಂಡ ತೀರ್ಕೊಂಡ ಮೇಲೆ ನನಗೆ ತಮ್ಮನೇ ಆಸರೆಯಾಗಿದ್ದ. ನಿನ್ನ ಮಕ್ಕಳನ್ನ ನಾನು ನೋಡಿಕೊಳ್ತೇನೆ ಅಂತ ಹೇಳಿದ್ದ ರಾಜಶೇಖರ್ ನೆನೆದು ಕಣ್ಣೀರಿಟ್ಟ ಸಹೋದರಿ ಉಮಾ.
ನಮ್ಮ ಅಪ್ಪ ತೀರ್ಕೊಂಡು ಹೋಗ್ಬಿಟ್ರು, ನಮ್ಮ ಹಸ್ಬೆಂಡ್ ಇಲ್ಲ, ನಮ್ ತಮ್ಮವ್ರು ಇಬ್ರು ಇದಾರಂತ ಅದೊಂದ್ ಧೈರ್ಯ ಇತ್ತು ನಮಗೆ. ನಮ್ ತಮ್ಮ ದೊಡ್ಡಾತ, ಮನೆಗ್ ದೊಡ್ಡ ದಿಕ್ಕ ಅವನೇ. ಅವನ್ ಇಲ್ದಂಗ ಆಗ್ಬಿಟ್ಟ, ನಮಗೆ ಆಧಾರ ಇಲ್ದಂಗ ಆಗ್ಬಿಟ್ಟತೆ, ದುಡ್ಡೇನು ಇಲ್ದಂಗ ಆಗ್ಬಿಟ್ಟತೆ, ನಮ್ಗೆ ಸಂಕಟ ಬರ್ತದೆ ಸರ್.
ಎಲ್ಲಿ ಎಲ್ಲಿ
ನಮ್ ತಮ್ಮವ್ರು ಇರ್ತಾರಂತ ಅದೊಂದು ಧೈರ್ಯ ಇತ್ತು ನನಗೆ. ಗಂಡ ಕಳ್ಕೊಂಡ್ರು ನಮ್ ತಮ್ಮನವ್ರು ಅದಾರ ಎಂಬುದೊಂದು ಇತ್ತದು. ಇವಾಗ ನಮ್ ತಮ್ಮ ಇಲ್ದಂಗ ಆಗ್ಬಿಟ್ಟು ಸರ್, ನಮ್ ದೊಡ್ಡ ದಿಕ್ಕೇ ಇಲ್ಲ, ನಮಗೆ ಆಧಾರನೇ ಇಲ್ಲ ಸರ್. ನನಗಿಬ್ರು ಮಕ್ಕಳಿದಾರ, ನಮ್ ತಮ್ಮನ್ನ ನೋಡ್ಕೊಂಡ್ ಬದುಕಂತಿದ್ದೆ ನಾನು.
ಆರ್ಥಿಕ ಪರಿಸ್ಥಿತಿ ಹೇಗಮ್ಮ?
ನಾವು ಬಡ ಕುಟುಂಬ ಸರ್, ನಮಗೇನು ಆಸ್ತಿ ಪಾಸ್ತಿ ಏನಿಲ್ಲ ಸರ್. ಚಿಕ್ಕ ಅಂಗಡಿ ಇಟ್ಕೊಂಡು ಬದುಕ್ತಿದ್ವಿ ಸರ್ ನಾವು.
ಅವತ್ತು ಎಷ್ಟು ಗಂಟೆಗೆ ಹೊರಗೆ ಹೋದ್ರಮ್ಮ ರಾಜಶೇಖರ್ ಅವರು?
ಅವತ್ತು ಎಷ್ಟು ಗಂಟೆಗೆ ಹೋಗಾರ ಗೊತ್ತಿಲ್ಲ ಸರ್, ನಾವ್ ಇಲ್ಲಿಲ್ಲ. ನಾವ್ ಅತ್ತೆ ಮನೆಗೆ, ನಮ್ಮ ಅತ್ತೆ ನಮ್ಮ ಮಾವ ಇದ್ದು ನಾವ್ ಅಲ್ಲೇ ಇದ್ವಿ ಸರ್. ಹಿಂಗಿಂಗಂತ 12:30 ಫೋನ್ ಮಾಡಿ ಹೇಳಿದ್ರು ಸರ್. ನಾವ್ ಅಷ್ಟೊತ್ನಾಗ ಬರಕ್ ನಮ್ಮ ಮನೆಗ್ ಗಂಡ್ಮಕ್ಳಿಲ್ಲ, ಅಷ್ಟೊತ್ನಾಗ ಬರಕ್ಕೂ ಆಗೋದಿಲ್ಲ ಸರ್. ಬೆಳಿಗ್ಗೆ ಎದ್ದು ಬಸ್ಸಿಗೆ ಬಂದ್ವಿ ಸರ್ ನಾವು. ಅವಾಗ ನಮಗೆ ಗೊತ್ತಾಗ್ಯದ ಸರ್, ಬೆಳಿಗ್ಗೆವರೆಗೆ ನನಗೆ ಏನು ಗೊತ್ತಾಗಿಲ್ಲ.
ನಿಮ್ಮ ಜೊತೆ ಯಾವಾಗ ಮಾತಾಡಿದ್ರಮ್ಮ ರಾಜಶೇಖರ್ ಲಾಸ್ಟ್?
ರಾಜಶೇಖರ್ ಅವರು ಶಬರಿಮಲೆಗೆ ಅಯ್ಯಪ್ಪ ಮಾಲೆ ಹಾಕಿದ್ವಿ ಸರ್. ಸೋಮವಾರ ಬಂದಾನ, ಮಂಗಳವಾರ ಮಾಡಿದ್ದೆ ನಾನು. ಬಂದೇನಪ್ಪ ಊರಿಂದ? ಹ್ಞೂ ಬಂದಿನಕ, ಪ್ರಸಾದ ತಗೊಂಡೋಗಂತೆ ಬಾ ಅಂತ ಕರ್ದ ಸರ್. ಪ್ರಸಾದ ತಗೊಂಡೋಗ ಬಾ ಅಕ್ಕ ಬಾ ಅಕ್ಕ ಅಂತ, ಬರಕ್ಕಾಗೋದಿಲ್ಲಪ್ಪ ಮೊನ್ನೆ ಬಂದೋಗಿದೆ ಅಂತ ಹೇಳ್ದೆ ಸರ್. ಪ್ರಸಾದ ತಗೊಂಡೋಗ ಬಾ ಅಕ್ಕ ಅಂತ ಕರ್ದ ಸರ್.
ಫೋನ್ಯಾಗ ಮಾತಾಡಿದ್ದಮ್ಮ ನೇರವಾಗಿ?
ಅಷ್ಟೇ ಸರ್, ಮಗ ಕೂಡ ನೋಡಿಲ್ಲ ಸರ್. ನಿನಗ್ ನಾನದಿನಕ್ಕ ಅಂತ ಧೈರ್ಯ ಹೇಳ್ತಿದ್ದೆ ಸರ್. ಅಂತ ಧೈರ್ಯನೇ ಇಲ್ದಂಗ ಆಗ್ಬಿಡ್ತು ನನ್ ಮಕ್ಕಳಿಗೆ. ನಾನದಿ ನಿನ್ ಮಕ್ಕಳು ನೋಡ್ಕಂತೀನಿ, ನಾನದಿನಕ್ಕ ಅಂತ ಒಂದ್ ಧೈರ್ಯ ಕೊಡ್ತಿದ್ದೆ ನನಗ್ ನಮ್ ದೊಡ್ಡ ತಮ್ಮ. ಅವನೇ ಇಲ್ದಂಗ ಆಗ್ಬಿಟ್ಟು ಸರ್. ಇವಾಗ ನಮ್ ಪರಿಸ್ಥಿತಿ ಏನ್ ಸರ್?
ಸರ್ಕಾರಕ್ಕೆ ಏನು ಹೇಳಕ್?
ಇಲ್ಲಿ ಬಂದಿದ್ರಮ್ಮ? ಯಾರಾದ್ರೂ ಬಂದಿದ್ರ ಮನೆಗೆ ನಿನ್ನೆ? ಬಂದು ಹೋದ್ರ?
ಸರ್ ಅವ್ರು, Bharath Reddy ಸರ್ ಅವರು, ವಿಕ್ಕಿ ಅಣ್ಣ ಅವರೆಲ್ಲ ಬಂದಿದ್ರು ಸರ್, ಗಣೇಶ್ ಸರ್ ಅವರು. ನಾವು ನಿಮ್ಮ.
ಬ್ಯಾನರ್ ಗಲಾಟೆಯಲ್ಲಿ ಜೀವ ಬಿಟ್ಟ ರಾಜಶೇಖರ್ ಸಾವಿಗೂ ಮುನ್ನ ಅಯ್ಯಪ್ಪನ ದರ್ಶನ ಮಾಡಿದ್ದ. ರಾಜಶೇಖರ ಸಾವಿಗೂ 2 ದಿನದ ಮುನ್ನ ಮಾಲೆ ತೆಗೆದಿದ್ದ ರಾಜಶೇಖರ್. ಮಾಲೆ ಬಿಚ್ಚಿದ 2 ದಿನಕ್ಕೆ ರಾಜಶೇಖರ್ ದುರಂತ ಅಂತ್ಯ ಕಂಡಿದ್ದಾನೆ. ರಾಜಶೇಖರ್ ದಾರುಣವಾಗಿ ಸಾವನ್ನಪ್ಪಿದ್ದಾನೆ. ಶಬರಿಮಲೆಗೆ ಮಾಲೆ ಹಾಕಿ ವ್ರತ ಮಾಡಿ ಬಂದಿದ್ದ ರಾಜಶೇಖರ್. ಮಾಲೆ ತೆಗೆದು 2 ದಿನಕ್ಕೆ ರಾಜಶೇಖರ್ ಮೃತಪಟ್ಟಿದ್ದಾನೆ. ರಾಜಶೇಖರ್ ಶಬರಿಮಲೆಗೆ ಇರುಮುಡಿ ಕಟ್ಟುವಾಗ ಅವರ ತಾಯಿ, ಅವರ ಸಹೋದರಿಯರೆಲ್ಲ ಜೊತೆಗಿದ್ರು. ಮಾಲೆ ಬಿಚ್ಚಿ 2 ದಿನಕ್ಕೆ ರಾಜಶೇಖರ್ ಮೃತಪಟ್ಟಿದ್ದಾನೆ.